ಹಾಯ್, ಹಲೋ, ನಮಸ್ಕಾರ. Welcome to my new YouTube channel. ನಾನು ನಿಮ್ಮ ಶಿಲ್ಪ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ನನ್ನ ಹೊಸ ಪ್ರಯತ್ನ. ನೀವೆಲ್ಲರೂ ನನಗೆ ಸಹಕಾರ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮೊದಲನೇ ಹೆಜ್ಜೆ ನಾನು ಇಡ್ತಿದ್ದೀನಿ, ನನ್ನ ಮೊದಲನೇ ವ್ಲಾಗ್ ಇದು. ಏನಾದರೂ ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿ. ಇನ್ಮೇಲೆ ನನ್ನ ದಿನಚರಿ ಆಗಿರ್ಬೋದು, ನನ್ನ ಟ್ರಾವೆಲ್ ವ್ಲಾಗ್ಸ್ ಆಗಿರ್ಬೋದು, ಎಲ್ಲ ಥರ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಫುಡ್ ವ್ಲಾಗ್ಸು ಎಲ್ಲ ಥರ ಎಂಟರ್ಟೈನ್ ಮಾಡಿ ನಿಮ್ಮನ್ನೇ ನಾನು ಮನರಂಜಿಸ್ಬೇಕು ಅಂದ್ಕೊಂಡು ಈ ಪ್ರಯತ್ನ ಮಾಡ್ತಿದ್ದೀನಿ. ಇವತ್ತು ನಾನು ಏನು ಅಡುಗೆ ಮಾಡ್ತಿದ್ದೀನಿ ಅಪ್ಪ ಅಂತಂದರೆ ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ ನನ್ನ ಸ್ಟೈಲಲ್ಲಿ. ನಾನು ಒಂದು ಎರಡು ಕಪ್ ಚಪಾತಿ ಹಿಟ್ಟು, ಹಾಗೆಯೇ ಚಪಾತಿಗೆ ಪ್ಲೇನ್ ಚಪಾತಿ ತಿನ್ನೋದಕ್ಕಿಂತ ಅದಕ್ಕೆ ಕ್ಯಾರೆಟ್ನ ಸೇರಿಸಿ ಹಾಕಿದರೆ ಹೆಲ್ದಿಯಾಗಿರುತ್ತೆ ಅಂತ ಹೇಳಿಬಿಟ್ಟು ಕ್ಯಾರೆಟ್ನ ತುರಿದು ಅದಕ್ಕೂ ಮಿಕ್ಸ್ ಮಾಡಿ ನಾನು ಒಂದು ಚಪಾತಿ ಹದ ರೀತಿಲಿ ಒಂದು ರುಬ್ಬಿ ಮಿದ್ದಿಟ್ಕೊಂಡಿದ್ದೀನಿ. ತದನಂತರ ಪನ್ನೀರ್ ಗ್ರೇವಿ ಮಾಡೋದಕ್ಕೆ ಒಂದು ದಪ್ಪ ಆಗಿರೋದ ಎರಡು ಈರುಳ್ಳಿನ ಕಟ್ ಮಾಡಿದ್ದೀನಿ, ದೊಡ್ಡ ದೊಡ್ಡದಾಗಿ. ಎರಡು ಚಿಕ್ಕ ಚಿಕ್ಕ ಕಟ್ ಮಾಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಎರಡು ಇಂಚಷ್ಟು ಶುಂಠಿ, ಒಂದು ಐದು ಹಸಿರು ಮೆಣಸಿನ್ಕಾಯಿ, ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು. ಇವಾಗ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡೋಣ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಹಾಗೆ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಟೊಮೊಟೊ ಏನಿದೆ ಟೊಮೊಟೊ ಹಾಕ್ಕೊಂಡಾದಮೇಲೆ ಅದನ್ನು ಅಷ್ಟೇ ಚೆನ್ನಾಗಿ ಕುಕ್ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಾದಮೇಲೆ ಅದು ತಣ್ಣಗಾದ್ಮೇಲೆ, ಎಲ್ಲ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಚಿಕ್ಕ ಸಣ್ಣದಾಗಿ ನಾವು ಮಿಕ್ಸ್ ಮಾಡ್ಕೊಂಬರ್ಬೇಕು, ಗ್ರೈಂಡ್ ಮಾಡ್ಕೊಂಬರ್ಬೇಕು. ಇವಾಗ ಹೋಗಿ ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಈ ಥರ ತರಿ ತರಿ ಇರಬಾರ್ದು, ಸಣ್ಣದಾಗಿ ಗ್ರೈಂಡ್ ಆಗಬೇಕು. ಅದಾದಮೇಲೆ ಮತ್ತೆ ಅದೇ ಬಾಣಲಿಗೆ ಒಂದು ಸ್ಪೂನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಏನೇನು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ವಿ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿನ ಫ್ರೈ ಮಾಡಾದಮೇಲೆ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಮಾಡಾದಮೇಲೆ ಅದು ಏನು ರುಬ್ಬಿರ್ತೀವಿ ನಾವು, ಪೇಸ್ಟ್ ಮಾಡ್ಕೊಂಡಿರ್ತೀವಿ, ಅದನ್ನು ಆ್ಯಡ್ ಮಾಡಬೇಕು. ಅದನ್ನು ಅಷ್ಟೇ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಮೆಣಸು ಚಿಲ್ಲಿ ಪೌಡರು, ಗರಂ ಮಸಾಲ, ಹಾಗೆ ಜೀರಾ ಪೌಡ್ರ್ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಮಿಕ್ಸಿಲಿ ಸ್ವಲ್ಪ ಇರುತ್ತಲ್ಲ, ಸ್ವಲ್ಪ ನೀರೆಲ್ಲ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದೊಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಫ್ರೈ ಆಗಕ್ಕೆ ಬಿಡಬೇಕು. ಅದು ಅಷ್ಟರೊಳಗೆ ನಾನು ಪನ್ನೀರನ್ನ ಕಟ್ ಮಾಡ್ಕೋತೀನಿ, ಸರಿನಾ? ಅದಾದಮೇಲೆ ಗೋಡಂಬಿ ಇರುತ್ತಲ್ಲ, ಗೋಡಂಬಿನ ನಾನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಇದನ್ನೇ ಟೇಸ್ಟ್ ಚೆನ್ನಾಗಿ ಬರೋದು. ಗೋಡಂಬಿನ ಹಾಕ್ಕೊಂಡ್ರೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಗೋಡಂಬಿನ ನಾನು ಗ್ರೈಂಡ್ ಮಾಡಿ ಅದನ್ನು, ಆವಾಗ ಗೋಡಂಬಿ ಇದ್ದರೆ ಗೋಡಂಬಿ ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಫ್ರೆಶ್ ಕ್ರೀಮು ಏನಾದರೂ ಹಾಕ್ಕೊಳ್ಳಿ. ಅದಾದಮೇಲೆ ಅದು ಕುದ್ದಾದಮೇಲೆ ನಾನು ಪನ್ನೀರ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಳ ಹಾಕಿ ಮುಚ್ಚಿಬಿಡಬೇಕು. ಮುಚ್ಚಳ ಹಾಕಿ ಮುಚ್ಚಿದ್ರೆ ಅದು ಬೇಯ್ಕೊಳ್ಳುತ್ತೆ. ತದನಂತರ ಅದು ಸಣ್ಣ ಉರಿಲಿ ಹಾಕಿಬಿಟ್ಟು ಮುಚ್ಚಳ ಬಿಚ್ಚಿ ಚೆನ್ನಾಗಿ ಬೇಯ್ ಬೇಯ್ತಿರುತ್ತೆ. ಅದು ಆ ಕಡೆ ಬೇಯ್ತಿದ್ರೆ ಇನ್ನೊಂದು ಕಡೆ ನಾನು ಚಪಾತಿ ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿ ನೋಡಿ, ಚಪಾತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕ್ಯಾರೆಟ್ ಎಲ್ಲ ಮೇಲ್ಗಡೆ ಹೆಂಗೆ ಹೆಂಗೆ ಕಾಣ್ತಿದೆ ನೋಡಿ. ಚಪಾತಿನ ನಾನು ಹಂಗೇನೆ ಚಪಾತಿ ಮಾಡಿದ್ದೀನಿ. ಎರಡು ಕಡೆನೂ ಕ್ಲೀನಾಗಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ನೀಟಾಗಿ ನಾನು ಚಪಾತಿನೂ ಈ ಕಡೆ ಚಪಾತಿ ಹಾಕ್ತಿದ್ದೆ, ಆ ಕಡೆ ಪನ್ನೀರ್ ಹಾಕ್ತಿದ್ದೆ. ಎರಡು ಕಡೆನೂ ಹಿಂಗೆ ನೀಟಾಗಿ ಸುತ್ಕೊಬೇಕು. ಆಮೇಲೆ ಮಧ್ಯದಲ್ಲಿ ಮಧ್ಯದಲ್ಲಿ ಅವಾಗವಾಗ ನಾವು ಒಗ್ಗರೆ ಇದು ತಿರ್ಕೋಬೇಕು, ಪನ್ನೀರೆಲ್ಲ ತಳ ಇಡೋ ಚಾನ್ಸಸ್ ಇರುತ್ತೆ. ಅದಕ್ಕೆ ತಿರ್ಕೊಂತಿದ್ರೆ ಏನೂ ಆಗಲ್ಲ. ಲಾಸ್ಟಿಗೆ ಅದೆಲ್ಲ ಆಗಿದೆ ನೋಡಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಉದುರಿಸ್ಕೊಂಡ್ರೆ ನೋಡಿ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ಇವಾಗ ಚಪಾತಿ ಜೊತೆಗಾಗಿರ್ಬೋದು ಇದನ್ನ, ಅದಾದಮೇಲೆ ಅನ್ನ, ಪೂರಿ, ರೋಟಿ ಯಾವ ಜೊತೆಗಾದ್ರು ನೆಂಚ್ಕೊಂಡು ತಿನ್ಬೋದು. ನೋಡಿ ಪನ್ನೀರು ಮತ್ತು ಚಪಾತಿ ರೆಡಿಯಾಗಿದೆ. Thank you so much. ಇದೇ ಥರ ನಾನು ವೀಡಿಯೋ ಮಾಡ್ತಿರ್ತೀನಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್.